ಹಾಗೆಯೇ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿನ ಮಾಡ್ಕೊಳ್ತೀನಿ. ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ, ಒಬ್ಬ ಏರ್ ಫೋರ್ಸಿಗೆ ಸೇರಿದಂಥ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾನೆ. ಈ ರೀತಿ ನಿಮಗೆ ಒಂದು ಸತ್ಯಸಂಧತೆ ಇಲ್ಲದೆ ಇರುವಂಥ ಅಧಿಕಾರಿನ ಕೂಡಲೇ ನೀವು ಡಿಸ್ಮಿಸ್ ಮಾಡಬೇಕು. ಇಂಥವ್ರಿಗೆ ಒಂದು ಆಬ್ಸಲ್ಯೂಟ್ ಕಮಿಟ್ಮೆಂಟು, ಪೇಟ್ರಿಯಾಟಿಸಮ್ಮು ಒಬ್ಬ ಅಧಿಕಾರಿಗೆ ಇರಬೇಕಾಗುತ್ತೆ. ಅಂಥವ್ರು ಮಾತ್ರ ಆರ್ಮಿಯಲ್ಲೋ ಏರ್ ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು. ಇಂಥ ಸುಳ್ಳು ಹೇಳುವಂಥ ವ್ಯಕ್ತಿನ ದೇಶದೊಳಗಡೆ ಒಡಕನ್ನು ತರುವಂತಹ ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಿದ್ದಾರೆ ಅಂತ ಸುಳ್ಳು ಹೇಳುವಂಥ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು. ಕೂಡಲೇ ಅದನ್ನು ಡಿಸ್ಮಿಸ್ ಮಾಡಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೇಳ್ಕೊಳ್ತೀನಿ. ಹಾಗೆ ನಮ್ಮೆಲ್ಲ ಆರ್ಮಡ್ ಫೋರ್ಸಸ್ ಸುಪ್ರೀಂ ಕಮಾಂಡರು ರಾಷ್ಟ್ರಪತಿ ಆಗಿರ್ತಾರೆ. ರಾಷ್ಟ್ರಪತಿಯವರಿಗೂ ಕೂಡ ಈ ರೀತಿ ಜ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು, ಫೇಸ್ಬುಕ್ಕು ವಿಡಿಯೋ ಮಾಡುವಂಥದ್ದು, ಆತನಿಗೆ ಒಂದು ವೇಳೆ ದೌರ್ಜನ್ಯ ಆಗಿತ್ತು ಅಂದರೆ ನೇರವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಇವತ್ತು ನಿಮಗೆ ಕಾರ್ನಲ್ಲಿ ಬಂಪರ್ ಟು ಬಂಪರು ನಿಮಗೆ ಇನ್ಸೂರೆನ್ಸ್ ಇರುತ್ತೆ. ಸಣ್ಣ ಪುಟ್ಟ ಚ ಟಚ್ ಆಗುತ್ತೆ. ಕಾರಿಗೆ ಟಚ್ ಆದರೆ ಏನು ಬೈಕ್ನವರಿಗೆ ಜೀವನ ಹೋಗುತ್ತೆ, ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇನ್ಸೂರೆನ್ಸ್ ಕ್ಲೈಮ್ ಮಾಡಿ, ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು? ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಕಾರಿಗೆ ಟಚ್ ಆಯಿತಾ, ಬೈಕ್ನೊಂದೇ ತಪ್ಪಿತ್ತಾ, ಆಯಿತು, ಅಚಾತುರ್ಯದಲ್ಲಿ ಆಗೋಗುತ್ತೆ, ಬೈಕ್ನವನೇನು ಬೇಕು ಅಂತ ಬಂದು ಹೊಡೆದಿರಲ್ಲ. ಆದರೆ ನೀವು ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟದ ಆಯಿತು, ಆತನಿಗೇನೋ ಒಂದು ವಾಗ್ದಂಡನೆ ಮಾಡಬೇಕಾ ಮಾಡಿ, ಪರವಾಗಿಲ್ಲ. ಆದರೆ ಹೋಗೋಂಥದ್ದು, ಇಳಿಯೋಂಥದ್ದು, ಹೊಡೆಯೋಂಥದ್ದು, ನಿಮ್ಮ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣನೇ ಹೋಗಿರುತ್ತೆ. ಅದನ್ನು ಯೋಚನೆ ಮಾಡಿ, ನಿಮ್ಮ ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣವನ್ನು ಕೊಡುವಂತಹ, ಕನ್ನಡಿಗರ ಹಣೆಪಟ್ಟೆ ಕೊಡುವಂಥ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು. ಬೆಂಗಳೂರು ಪೊಲೀಸ್ ಕಮಿಷನರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ಡಿ ಜಿ ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ. ಈ ಶೀಲಾದಿ ಶೀಲಾದಿತ್ಯ ಬೋಸು ಆತ ಎಲ್ಲೇ ಇರ್ಬೋದು, ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಬಂದು ಆತ ಕನ್ನಡಿಗರ ಕ್ಷಮೆ ಕೇಳೋ ರೀತಿಯಲ್ಲಿ ನೀವು ಮಾಡಬೇಕು.
ನಮ್ಮ ಕನ್ನಡ.